ಎಂತಹ ಶ್ರೇಷ್ಠ ಕುಲವೆನ್ನದೋ ಅದೆಂತಹ ಪ್ರಕಾಂಡ ಪಂಡಿತನು ನಾನು ಎನಿತು ದೊಡ್ಡದೆನ್ನ ಶಿಷ್ಯರುಂದ ನಾನಾದರೂ ಚತುರ್ದಶ ಪಾರಂಗತ ಶ್ರೇಷ್ಠ ವಿದ್ವಾಂಸ ಆದರಾ ತೀರ್ಥಂಕರರ ಮಹಾವೀರನು ನಿರ್ಗ್ರಂಥನಂತೆ ಮಹಾತಪಸ್ವಿಯಂತೆ ಹೇಳುವ ರಾಜನರು ಬಾಯಿಗೆ ಬಂದಂತೆ ಇರಬೇಕು. ಇವನಾರೋ ಆಷಾಢಭೂತಿ ಇಂತು ಮರುಳಾಗಿಸಿ ಜನರನ್ನು ಕುಣಿಸುತ್ತಿಹನು ತನ್ನಿಚ್ಛೆಗೆ ತಕ್ಕ ರೀತಿ. ಅನಿತೆರಲಿ ಬಂದನಲ್ಲಿಗೆ ಅಜರೇಂದ್ರನು ವಟುವಿನ ರೂಪದಲ್ಲಿ ವಂದಿಸುತ್ತ ಇಂದ್ರಭೂತಿಗೆ ಇಂತೆಂದನು ವಿನಮ್ರತೆಯಲಿ. ಗುರುವರ್ಯ ಪಂಡಿತೋತ್ತಮ ಅಬ್ಬಿಹುದೀ ನಿಮ್ಮ ವಿದ್ವತ್ ಪ್ರಭೆಯು ಎಲ್ಲೆಡೆಗೆ ಆವರಿಸಿಹುದೀ ನಿಮ್ಮ ಕಣಕಣದಲು ವೇದೋಪನಿಷತ್ತುಗಳ ಚೈತನ್ಯ ಗಾತೆ ಗಣ ವಿದ್ವಾಂಸರಹುದು ನೀವು ಶಾಸ್ತ್ರಾದಿ ವಿಷಯಗಳಲ್ಲೂ ಅದರೀಗ ತಿಳಿಯುವುದಾಗಿಹುದೆನಗೆ ಎನ್ನ ಗುರುವರೆದ ಶ್ಲೋಕವೊಂದರ ಅರ್ಥವು. ಆದರೀಗವರು ಮುಳುಗಿರಲು ಮೌನದಲ್ಲಿ ಬಂದಿಹೆ ನಾನಿಲ್ಲಿಗೆ ತಿಳಿಯಲೆದರ ಅರ್ಥವನು ನಿಮ್ಮಿಂದ ಸ್ವಾಮಿ. ಪ್ರಸನ್ನನಾದನು ಇಂದ್ರಭೂತಿಯು ವಟುವಿನ ವಿನಿತ ಭಾವದಲ್ಲಿ ಯೋಚಿಸುತ್ತಲಿಂತು ತನ್ನಲಿ ಬಹು ವಿಜಯ ವಿನಯಶಾಲಿ ಈ ವಟುವೋ ಇಹುದಿವಗೆ ತೀವ್ರ ಜ್ಞಾನದ ಹಸಿವೋ ಅಂತೆನ್ನ ಕರ್ತವ್ಯವಹುದಿವನ ಸಂದೇಹವನು ದೂರಗೊಳಿಸುವುದು. ನಾ ಕೇಳಬೇಕು ಮೊದಲು ಈ ಶ್ಲೋಕವಾದರೂ ಏನೆಂದೋ ಅಂತೆಯೇ ಅವನು ಕೇಳಿದ ನಾ ವಿಪ್ರನನು. ಆಯ್ತು ವಟುವೇ ಹೇಳುವೆನು ನಾನದರ ಅರ್ಥವನು, ಅದರ ಬಳಿಕ ಸ್ವೀಕರಿಸಬೇಕು ನೀ ನನ್ನ ಶಿಷ್ಯತ್ವವನು. ಇಂತು ಇಂದ್ರಭೂತಿಯು ಹೂಡಿ ತನ್ನ ನುಡಿದನು ಸನು ಬಿಟ್ಟನಾ ಶರತ್ಶರವನು. ಆ ಅತಿ ಅರಿಹಂತರ ದಿವ್ಯವಾಣಿ. ಹಬ್ಬ, ಎಂತಹ ಮನೋಜ್ಞವಾದ ವರ್ಣನೆ ಇಲ್ಲಿ ಬರ್ತಾ ಇದೆ ನೋಡಿ. ಹಬ್ಬಬ್ಬಬ್ಬ, ಆ ಎಂತಹ ಶ್ರೇಷ್ಠ ಕುಲ ನಾನು, ನಾನು ಪ್ರಕಾಂಡ ಪಂಡಿತನನು. ಆ ತೀರ್ಥಂಕರ ಮಹಾವೀರ ನಿರ್ಗ್ರಂಥನಂತೆ ಅವನೆಲ್ಲೋ ಆಷಾಢಭೂತಿ ಇರಬೇಕು, ತನ್ನಿಚ್ಛೆಗೆ ತನ್ನ ಹಾಗೆ ಕುಣಿಸ್ತಾ ಇದ್ದಾನೆ ಅಂಥೇಳಿ ಇಂದ್ರಭೂತಿ ಅಲ್ಲಿ ಕೊ ಮಾಡ್ಕೊಳ್ತಾ ಇರ್ತಾನೆ. ಆಗ ಅಜರೇಂದ್ರ, ಅಜ ಅಂದರೆ ದೇವ ಇನ್ ದೇವೇಂದ್ರ ಅವನು ಒಂದು ಒಟುವಿನ ರೂಪದಲ್ಲಿ, ಒಬ್ಬ ಬ್ರಾಹ್ಮಣ ಬಾಲಕನ ರೂಪದಲ್ಲಿ ಇಂದ್ರಭೂತಿಯ ಬಳಿ ಹೇಳ್ತಾನೆ, ಗುರುವರ್ಯ, ನಿನ್ನ ವಿದ್ವತ್ ಪ್ರಭೆ ಮೂರು ಲೋಕದಲ್ಲೂ ಕೂಡ ಪ್ರಹರಿಸಿದೆ, ನೀನು ವೇದೋಪನಿಷತ್ತುಗಳು, ಗಾತೆ, ಗಣವಿದ್ವಾಂಸ ನೀನು. ಆದರೆ ನೀವು ಶಾಸ್ತ್ರಾದಿ ವಿಷಯಗಳನ್ನು ನೀವು ಬಹಳವಾಗಿ ತಿಳ್ಕೊಂಡಿದ್ದೀರಿ. ಆದರೆ ನನ್ನ ಗುರುಗಳು ಅವರಿಗೆ ಮೌನದಲ್ಲಿದ್ದಾರೆ, ಅವ್ರ ಹತ್ರ ನಾನು ಕೇಳಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಅದರ ಅರ್ಥ ಕೇಳಲಿಕ್ಕೆ ಅಂತ ನಿಮ್ಮ ಹತ್ರ ಬಂದಿದ್ದೀನಿ ಅಂತ ಹೇಳ್ತಾನೆ. ಆಗ ಇಂದ್ರಭೂತಿ ಸಹ ಅವನಿಗೆ ಪ್ರಸನ್ನನಾಗ್ತಾನೆ. ಏನಪ್ಪ ಅದು ವಿನಯದ ಒಟ್ಟು ನೀನು, ಏನು ಹೇಳು, ಆ ಶ್ಲೋಕ ಹೇಳು, ನಾನು ಅದರ ಅರ್ಥ ಹೇಳ್ತೀನಿ ಅಂತಾನೆ. ಆ ಮತ್ತೆ ನಾನು ಅರ್ಥ ಹೇಳಿದ್ರೆ ನನ್ನ ಶಿಷ್ಯ ಆಗಬೇಕು ಅಂತ ಹೇಳ್ತಾನೆ. ಆಯಿತು ಆಗ್ತೀನಿ ಅಂತ ಹೇಳ್ತಾನೆ. ಹೀಗೆ ಇಂದ್ರಭೂತಿ ಆ ಹೂಡಿ ತನ್ನ ನುಡಿದನಸನ್ನ ಆ ಬಿಡ್ತಾ ಇದ್ದಾನಂತೆ. ಆ ಯಾರು ಇಂದ್ರನ ವೇಷದಲ್ಲಿ ಬಂದಂಥ ಒಟ್ಟು ಏನು ಬಿಟ್ಟ, ಹೇಗಾಯಿತು ಅನ್ನೋದನ್ನು ನಾವು ಮುಂದಿನ ಕಾವ್ಯ ಸಂಚಲನದಲ್ಲಿ ತಿಳ್ಕೊಳ್ಳೋಣ.